ಇಲ್ಲ, ಕೂನಿಲ್ಲ, ಪರಿಚಯ ಇಲ್ಲ, ರಿಲೇಶನ್ಶಿಪ್ ಜಸ್ಟ್ ಟಚಿಂಗ್ ಈಗ ಸ್ಟಾರ್ಟ್ ಆಗೈತೆ. ಹಂಗೆ ಹಂಗ ಆಕಿ ಗಡಿಗೆ ನನ್ನ ಬಡಿಗೆಗೆ ತಾಡ್ತತಿ. ಗೊತ್ತಿಲ್ಲ, ಪರಿಚಯ ಹೆಂಗ್ ತಾಡ್ತತಾನ?
ಭಾಳ ಹಾರ್ಯಾಡ್ಬೇಡ ಮಗನ, ನಾ ಎಲ್ಲ ಮಾಡೇ ಬಂದನ ಇದನ್ನ. ನಾನು ಒಂದಾನ ಅನ್ಕೋಲ್ದಾಗ ಮುಂಬೈದಾಗ ಅಂಡರ್ವೇರ್ಗೆ ದೊಡ್ಡ ಡಾನ.
ಏಯ್, ಯಾರು ಅಂಡ್ರಿ ಬೇರೆ?
ಏ ಅದಾವ ದೊಡ್ಡ ದೊಡ್ಡ ಗುಂಡಾಗಳು ಏನಂತಾರ?
ಅಂಡರ್ ವರ್ಲ್ಡ್.
ಹಾ, ಅದಕ್ಕೆ ಡಾನ್ ಇದ್ದಾನ ಮಗನ.
ಹಾ, ಹಂಗ.
ಕೈಯಾಗ ಒಂದು ಲಂಗ ಹಿಡ್ಕೊಂಡು ಹೊಂಟೇನಂದ್ರ ಇದ್ರೀಗ
ಏ ಅವ ಮಂದಿ ಕೂತಾರಲ್ಲ, ಚಪ್ಪು ಚಪ್ಪಲೆ ಚಪ್ಪು ಚಪ್ಪಲೆ ಬರ್ತಾರ, ಇಬ್ಬರು ಸೇರಿ ಬರ್ತಾರ.
ಹಾ ಹೊಡಸ್ಕೋ, ನನ್ನ ಯಾಕೆ ಬಿಡ್ತಾರ ಅವ್ರು?
ನಿನ್ನ ಮಗಳನ್ನ ಬಿಟ್ಟ ಲಂಗ ಯಾರ್ದ? ನಿನ್ನ ಮಗಳದ ಮತ್ತ
ಅದ ಉದ್ದಗ ಚೂಪಗ ಇರ್ತೈತಲ್ಲ, ಅದ ಏನದ ಮರ್ಡರ್ ಮಾಡಾಕ ಹಿಂಗ್ ಹೊಡಿತಾರಲ್ಲ ಕುತ್ತಿಗೆಗೆ.
ಉಳೆ ಹುಟ್ಟಿದಿ ಲಾಂಗ್ ಅದ.
ಅದ ಮಗನ, ಅದ ಲಂಗ ಹಿಡ್ಕೊಂಡು ಹೊಂಟೇನಂದ್ರ ಇದ್ರಿಗೆ ಬರೋರೆಲ್ಲ ಗದ್ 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 ನಡಗವ್ರು.
ಯಾಕ?
ಅಲ್ಲಿ ತಂಡಿನ ಹಂಗಿತ್ತಲ್ಲಿ, ಎಲ್ಲಾರು ತಂಡಿ ಗಂಜಿ ಗದ್ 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 ನಡಗವ್ರು.
ಹಾ,
ನಾ ನನಗ ಅಂಜಾರ ಅಂತೇಳಿ ಎದಿ ಉಬ್ಬಿಸೋಗವ. ಹಿಂಗ ಮಾಡಿ ಹವಾ ಇಟ್ಟಿದ್ದೆ.
ಮತ್ತ ಅಕ್ಕ. ಹಾ,
ಲೇ ಮಗನ, ಇದ ಲಾಸ್ಟ್ ವಾರ್ನಿಂಗ್ ನಿನಗೆ.
ಹೌದು,
ಇನ್ನೊಮ್ಮೆ ಅಂದ್ರ ನಿನ್ನ ಕರಿ ನಾಯಿ ಅಂದ್ರ ಈ ಗಾಡಿ ಬಿಟ್ಟೆ ಅಂದ್ರ ಅದ್ರ ಕತ್ತಿನ ಬೇರೆ ಆಗತ್ ನೋಡ.
ಹಾ ನೋಡು ನಾಳ.
ಏ ಎಟ್ ಕೊಡ್ರು
ಯಪ್ಪ, ಬುದ್ಧಿರ ಐತಿಲ್ಲ, ಏನ್ ಎತ್ತಿ ಕೊಡುದು ಅಯ್ಯಪ್ಪ?
ಯವ್ವ ಮಗಳ, ಹೋಗೋಣ ಬಾಯಣ್ಣ.
ಎಲ್ಲ ಮುಗುದಿಂದ ಏನ್ ಎತ್ತಿ ಕೊಡ್ತಾರ? ನಡಿಯ ನಿಮ್ಮ ಅವನ್ ನಡಿ.
ಅವ್ ಎಟ್ ಕೊಡೋರ್ ಗೊತ್ತೈತ ಅವ, ಅದ ನೀ ಹೇಳ್ಬೇಡದನ್ನ.
ಹೇ ಪ್ರಭು, ಹೇ ಪ್ರಭು. ತ ತ
ಯವ್ವ ಮಗಳ, ಹೋಗೋಣ ಬಾಯಣ್ಣ.
ನಡಿಯಪ್ಪ ನಡಿ, ಹೋಗುನು.
ತ ತ ತ ತ ತ ತ ತಡೀರಿ ಅಜ್ಜಾರ ಅಜ್ಜಾರ
ಏನಂದಿ? ನಿನ್ನವ್ ನನಗಜ್ಜಾರ ಅಂದೆ? ನಿನ್ನ ಅವನು ಮೊಳಕಾಲ್ ತೆಗೆದ ಬಾಯಾಗ ತುರುಕ್ತೀನಿ.
ಹಂಗಂದ್ರೆ ಹಂಗ್ರಿ.
ನಿನ್ನ ಅವ್ನು ನನಗೇನೋ ವಯಸ್ಸಾಗತ್ತ ಅಜ್ಜಾರ ಅಂತಿಲಿ ಪಿಂಡ್ರಿಕೆ ಮಗನ. ಈ ವಯಸ್ಸಿನಾಗ ನನಗ ಈ ಅಂತಿಂತ ಹೀರೋಯಿನ್ಗಳು ಲಗ್ನ ಹಾಕಿನ್ರಿ ಅಂತ ಬಂದಾರ. ನಾನ ವಾಲ್ಯ ತಂದ್ರ ಮಗನ.
ವೈ, ಯಾಕೆ ಯಾಕೆ?
ಆಕಿ ಈಕಿ ಅದ ನೋಡ, ರಚಿತಾ ರಾಮ. ಆಕಿ ನಾನ ಹಾಕಿನ್ರಿ ಅಂತೇಳಿ ನಾ ಬಂದಿದ್ದಲ್ಲ ಮಾನ್ಯ.
ಹಾ, ಯಾಕೆ?
ನಾನ ವಾಲ್ಯ ಅಂದೆ ಆಕಿನ. ಆಕಿದ ಬಾಳ ಅಗಲಿತ್ತ.
ಸರಿ ಮತ್ತ.
ಏ ಬಾಯ್, ಓ ಬಾಯ, ಏನ್ ಆಕಿ ರಮ್ಯಾ ಅದಳಲ್ಲ, ಆಕಿನೂ ಬಂದಿದ್ದಲ್ಲ.
ಹಾ
ನಾನ ಹಾಕಿನ್ರಿ ನಿಮ್ಮಳ ಅಂತೇಳಿ ಆಕಿನೂ ವಾಲ್ಯ ಅಂದಾನ.
ಹಾ, ಯಾಕೆ?
ಆಕಿ ಸೋರಾಕತ್ತಿತ್ತ
ವಾ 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 ವಾ.
ಮೂಗು ನೋಡು, ಅಲ್ಲೇ ಹೋಗ್ತಾವ ನೋಡಿ, ಮೂಗು ಸೋರಾಕತ್ತಿತ್ತ.
ಏ ಕಮಿಟಿಯವ್ರನ್ನ ಬಿಟ್ಟು ಹೋಗ್ತೀನಿ ನಿನ್ನ. ಚಪ್ಪಲಿ ಬಿಡಿಸೋ ಮಾತಾಡ, ಇಟ್ಟು ಹೇಳಬೇಡ, ಬಿಡಿಸಿ ಹೇಳ.
ಇವ ಮಗಳ ಹೋಗು ನಡಿಯನ್ನ. ಈ ಮಗ ಇದ್ರ ನಮ್ಮ ಹುಳುಕ ಹೊರ ಬೀಳಿಸ್ತಾನಿವ. ಹೋಗು ನಡಿಯನ್ನ.
ಬಾ ಮಗಳ ಮನೆಗೆ ಹೋಗೋಣ, ನಾಯಿ ಬರತಾವು ಹಾದ್ಯಾಗ. ಬಾ ಮಗಳ ಮನೆಗೆ ಹೋಗೋಣ, ನಾಯಿ ಬರತಾವು ಹಾದ್ಯಾಗ, ನಾಯಿ ಬರತಾವು ಹಾದ್ಯಾಗ.
ಕರ್ಕೊಂಡ ಕೌಸನ್ಯಾಗ ನಾಯಿ ಬರತಾವು ಹಾದ್ಯಾಗ ಕರ್ಕೊಂಡ ಕೌಸನ್ಯಾಗ.
ಯಾವ ಸಾವ್ಕಾರ?
ಹೇಳ ಗೌಡಪ್ಪ.
ಎಲ್ಲಿ ಎಲ್ಲಿ ಹೊಂಟೆ ಸಾವ್ಕಾರ?
ಇಲ್ಲಿ ಸಾಕಾರ, ಇಲ್ಲ ಗೌಡಪ್ಪನಲ್ಲ ಕುರಿ ಬಿಟ್ಟಿನಿ, ಅಲ್ಲಿ ಹೊಂಟಿನ ಸಾಕಾರ.
ಕುರಿ ಬಿಟ್ರಿ?
ಹ್ಞೂ ಸಾಕಾರ, ಗುಡ್ಸಲ್ಲ ಮುದುಕ್ ಒಂದ ಐತಿ, ಹೊಕ್ಕಿನ ಮಳಿ ಬರಂಗೊಂದ್ ಆಗೈತಿ. ಯಾರ ಕುರಿ ಒಂದ್ ಬೆದಿಗ್ ಬಂದಾವು, ಯಾರ ಹಾರ್ತಾರ ನೋಡ್ತಾನ ಸಾಕಾರ.
ನೀ ನೀ ಏನ್ ಚಿಂತೆ ಮಾಡ್ಬೇಡ ಸಾವ್ಕಾರ, ನನ್ನ ಕಡೆ ಒಂದ್ ಲೊಟ್ಟ ಐತೆ, ಗೊಡ್ಡಿದ್ರು ಬಸರು ಮಾಡ್ತೈತೆ.
ಹೇಳ, ಯಾವ್ದದು? ಯಾವ್ದದು?
ನಮ್ಮ ದಡ ಪದಾನ ಸಾವ್ಕಾರ, ನಮ್ಮ ದಡ ಪದಾನ ಗಿರ್ಸಾಗರ ದಡಪ್ಪ.
ಯಾವ್ದಡಪ್ಪ? ಅಯ್ಯಪ್ಪ, ಅವನ ಸುದ್ದಿ ತೆಗಿಬ್ಯಾಡು.
ಯಾಕ?
ಮಾನವ ಹಾರಿದ ದೊಡ್ಡ ಕಂದಣ ಹಾಕಾಕತ್ತಾವ.
ಅಯ್ಯಯ್ಯ, ಇಲ್ಲ ಬಿಡ ಸಾವ್ಕಾರ, ನೀ ಅದೇನೇನು ಚಿಂತೆ ಮಾಡಬೇಡ. ನಮ್ಮ ಇನ್ನೊಮ್ಮೆ ಕಾಂಟ್ಯಾಕ್ಟ್ ಐತಿ ನಮ್ ಕಡೆ.
ಯಾರೇ?
ನಮ್ ಪಾಂಡುನ ಅದಾನ, ಅವನು ಬರ್ತಾನ, ಚಲೋ ಹಾರ್ತಾನ.
ಅಯ್ಯಪ್ಪ, ಅವನ ಸುದ್ದಿನೂ ತೆಗಿಬೇಡ ಸಾಕಾರ, ತೆಗಿಬೇಡ.
ಯಾಕ?
ಆ ಕುರಿಕಿನ ಮೊದಲು ಅವನೇ ಬೆದಿಗೆ ಬಂದಂಗ ಮಾಡ್ತಾನೆ
ಅಯ್ಯಯ್ಯ, ಹಂಗಾರ ಸಜ್ಜ ಆಗೋದಿಲ್ಲ ಸಾವ್ಕಾರ. ಸಂಜೆ ಮುಂದೆ ಮನೆ ಕಡೆ ಬಾ, ನಮ್ಮ ಅವ್ವಾಗ ಹೇಳ್ತಾನಿ. ಶೆಟ್ರ ಅಂಗಡಿ ಚಾಕ್ ನಿನಗೆ ಚಾಪುಡಿ ಚಾಪುಡಿ ಬೆಲ್ಲ ಸಕ್ರಿ ನಂದಿನಿ ಹಾಲು ತಂದಿಟ್ಟಿರ್ತಾನ ಸಾವ್ಕಾರ. ಯಾಕತ್ತಿ
ಸಾಕಾರ. ಒಂದೆರಡು ಹೇಲಿನ ಪ್ಯಾಕೆಟ್ ತಗೊಂಬ, ಇದು ಹಾಲಿನ ಪ್ಯಾಕೆಟ್ ತಗೊಂಬ ಸಾಕಾರ, ಬರೋ ಮುಂದೆ. ಯವ್ವ ಮಗಳ, ಹೋಗು ನಡೀನ.
ಏಪ್ಪ ನಡಿ, ನೀನ್ ಬರ್ತೀನಿ ನಡಿ.
ಈ ಮುಖ್ಯ ಒಂದ್ ನಿದ್ದಿಗೆ ಹಚ್ಚಿದ ಇವ ಇಲ್ಲಿ.
ಮತ್ತ ಹಂಗ ಮಾತಾಕತ್ತಿಲ್ಲ, ಏನ್ ಮಾಡ್ಬೇಕು ಅವ್ನು?
ಬಾರೇ, ಏನ್ರ ಮಾತಾಡ್ಲಿ. ಏ ಮುಖ್ಯ, ಏ ಮಗಳನ್ನ ಕೊಡ್ತಾನಂತ ಇನ್ನೊಂದು ಏನ್ ಎದಕ್ ಬಂದೀನಿ? ಆ ಮಗನ ಅಲ್ಲಿ ನನ್ನ ಮಗಳಿಗೆ ಗಂಟು ಬಿದ್ದೈತಿ ಒಂದು ಗಿರಾಕಿ, ಏನ್ರ ವಾರ್ನಿಂಗ್ ಮಾಡಲಿ ಅವಂಗ, ವಾರ್ನಿಂಗ್ ಮಾಡವಂಗ.
ಏ ಎಲ್ಲ ಅರ್ಧ ಕಿಲೋ ಬೆಲ್ಲ ನಿಮ್ಮ ಚಡ್ಡಿಲ್ಲ ಏನಿಲ್ಲ ಯಾವ.
ಅವ ಅಮ್ಮ ಕುಡಿತಾನ ತಾನೇನವ?
ಏನೇ
ಏ ಅಲ್ಲ ಸರ, ಅವ್ರ ಮಾಲಕ್ ಹೇಳ್ತಾನ ನೋಡು,
ಮತ್ತೆ ಏನ್ ಅನ್ನಕತ್ತೆ ನಾವು?
ಅವ ಏನಂದ ಗೊತ್ತೈತನ?
ಅದನ್ನ ಹೇಳ.
ಒಪ್ಪರ ನಿಂದ್ರಿಸಿ ರೇಪ ಮಾಡ್ತಾನಂದ ಅವ.
ನಡೀನಿ.
ಯವ್ವ ಮಗಳ ಹೋಲಿ ಅಣ್ಣ.
ನಿಮ್ಮ ಅವನ ಅವ್ನು ಸೀದಾ ನಿಂತು ಮಾತಾಡಕ್ ಬರೋದು ಒಪ್ಪಾರಿ ಏನ್ ರೇಪ್ ಮಾಡ್ತಾನ. ನಡೆ ನಿಮ್ಮ ಅವನ್ ನಡೆ.
ಏ ನಿಮ್ಮ ಅಪ್ಪಣ ಹೊಕ್ಕಿನವನ.
ಗಂಡ್ಮಕ್ಳು ಸಾಲಂಗಿಲ್ಲ ಅವಂಗ. ಕಮ್ಮನ್ ಸಿಂಗಲ್ ಹುಡುಗರು ಅಡ್ಡಾಡ್ತಿರ್ತಾರೆ, ಗೊತ್ತಾಗಂಗಿಲ್ಲ.
ನಡಿಯಪ್ಪ ನಡಿ, ನಾ ಬರ್ತೀನಿ ನಡಿ.
ನಾವು ಹಾಡುವ ನುಡಿಯೇ ಲಮಣರ ನುಡಿ.
ಮಾಮ ನಿನ್ನ ಮಗಳೈತಿ ಬಾರಿ ಪೀಸ, ನೋಡಾಕ ಬಂದೋಗಿದ್ದ ಸಣ್ಣ ಕೂಸ, ಏನ ಬೆಳೆಸಿದಿ ಈಗ ಕೊಟ್ಟ ಮಸ್ತ, ನೋಡಿ ಅಲೆ ಸುಸ್ತ, ಭಾರಿ ಐತಿ ಪೀಸ.